ನಿನ್ನನ್ನೇ ನಾನು ನೀನು ಸಾಮರ್ಥ್ಯ.
ನಾನು ಮಾಡ್ತೇನೆ.
ಆದರೆ ಏಕಚಕ್ರ ನಗರದಲ್ಲಿ ಮಕ್ಕಳಿಗೆ ನೇಮಿಸಲ್ಪಟ್ಟಂತ ಅನ್ನವನ್ನು ನೀನು ಊಟ ಮಾಡಿದೆ ಅಂತೆ.
ಹೌದು,
ಊಟದಲ್ಲಿ ನಿಪುಣ.
ಹೌದಪ್ಪ, ನಾವು ಉಂಡದ್ದು ಹೌದು, ಒಪ್ಕೊಳ್ತೇನೆ.
ನಿಪುಣ ನೀನು ಬಲ್ಲೆ. ಮತ್ತೆ ನಿನ್ನಲ್ಲಿ ಅಂತ ಸಾಮರ್ಥ್ಯ ಉಂಟು ಅಂತಾದ್ರೆ ಒಂದೇ ಒಂದು ಮಾತೇಳ್ತೇನೆ.
ಏನು?
ಜೂಜಾಟದ ಪ್ರಕರಣ ಎಲ್ಲಿ ಹೋಗಿತ್ತು? ಕಾರಣ ಒಂದು ಮಾತು ನೆನಪಿ ಬರ್ತದೆ.
ಏನು?
ಮಯಮಂಟಪವನ್ನ ಪ್ರವೇಶ ಮಾಡಿದಾಗ ನನ್ನನ್ನ ಕಂಡಂತ ಪಾಂಚಾಲಿ ಆಡಿದಂತ ಮಾತೇನು?
ಏನಂತ?
ಅರಿಯದೆ ಬಿದ್ದಿರೆ ಭಾವ, ಕುರುಡರೆ ಕುರುಕುಲ ದೇವ. ನಿಮ್ಮ ತಂದೆ ಕುರುಡ, ನೀವು ಕುರುಡರೇ ಅಂತ ಆಡಿದ್ದಾಳೆ. ಪಾಪ ಇವಳ ಸ್ಥಿತಿ ಏನಾಯ್ತು ಈಗ?
ಏನಾಯ್ತು?
ಅಲ್ಲ, ನನಗೆ ಆತು ಮತ್ತೇನಲ್ಲ.
ಎಂತದು?
ಐವರು ಪಡೆದಿ ಅಲ್ವಾ? ಗಂಡ ಸತ್ತ ಮೇಲೆ ಹೆಂಡತಿ ಏನಾಗ್ತಾಳೆ? ವಿಧವೆ ಆಗ್ತಾಳೆ.
ಸರಿ.
ಗಂಡ ಸತ್ತ ಮೇಲೆ ಹೆಂಡತಿ ಆದವ್ರು ಏನ್ ಮಾಡ್ಬೇಕು? ಮಾಂಗಲ್ಯವನ್ನ ಕಳಚಿಡ್ಬೇಕು, ಕಾಲುಂಗರವನ್ನು ತೆಗೆದು ಹಾಕ್ಬೇಕು, ಸಿಂಧೂರವನ್ನು ಒರೆಸಿಕೊಡ್ಬೇಕು. ಹಾಗಿದ್ರೆ ಅವಳು ಏನ್ ಮಾಡ್ತಾಳೆ?
ಏನ್ ಮಾಡಿದ್ರು?
ನನ್ನ ಸಮಸ್ಯೆ ಆಯ್ತಲ್ಲ.
ಸಮಸ್ಯೆ.
ಇವಳಿಗೆ ಒಬ್ಬನೇ ಗಂಡ ಅಲ್ವಲ್ಲ, 5 ಮಂದಿ ಗಂಡಂದಿರಿದ್ದಾರೆ. ನನಗೆ ಅರ್ಥ ಆಯ್ತು.
ಏನು?
ಬಹುತೇಕ ಹೀಗಿರ್ಬೋದು ಅಂತ ನನ್ನ ಊಹೆ.
ಹೇಗೆ?
ಆ ದ್ರೌಪದಿಯ ಕೊರಳಲ್ಲಿ ಮಾಂಗಲ್ಯ ಅನ್ನೋದು 5 ಕರಿ ಸುತ್ತಿನ ಕರಿಮಣಿ, 5 ಎಳೆಯ ಕರಿಮಣಿ.
5 ಎಳೆ.
ಹೌದು ಹೌದು. ಒಂದೇ ಎಳೆಯನ್ನು ಕಳಚಿಡು.
ನಾಲ್ಕು ಉಳಿತಲ್ಲ ಅಲ್ವಾ?
ಉಳಿತಲ್ಲ. ಉಳಿತು.
ಆಮೇಲೆ ಕಾಲುಂಗ್ರ, 5 ಸುತ್ತಿನ ಕಾಲುಂಗ್ರ ಒಂದು ಸುತ್ತು ಕಡಿಮೆ ಆಯ್ತು.
ಹ್ಮ್.
ಆಮೇಲೆ ಸಿಂಧೂರ ಸ್ವಲ್ಪ ತೆಗೆದು, ಪೂರ್ತಿ ಅಲ್ಲ, ಮತ್ತೆ 4 ಜನ ಇದ್ದಾರೆ, ಸ್ವಲ್ಪ ಇರಿಸ್ಬೇಕು. ಅವಳು ಮತ್ತೆಲ್ಲ ನಾವು ಕೇಳಿದ್ರೆ ಏನು ಪ್ರಯೋಜನ?
ಸುಮ್ಮನೆ.
ಸುಮ್ಮನೆ ಸುಮ್ಮನೆ ಸಮಯ ಹಾಳು ಮಾಡುದು.
ಅದೇ.
ಅವಳ ಬಗ್ಗೆ ಹೇಳಿದ್ರೆ ಪ್ರಯೋಜನ ಇಲ್ಲ, ಇವರ ಬಗ್ಗೆ ಹೇಳಿದ್ರು ಪ್ರಯೋಜನ ಇಲ್ಲ.
ಮತ್ತೆ
ಇಷ್ಟೆಲ್ಲ ಆಗುವುದಕ್ಕೆ ಒಬ್ಬ ಇದ್ದಾನೆ, ಅವನಿಂದಲೇ ಇಷ್ಟ ಆಯ್ತು. ಚೆಂಡು ಮ್ಯಾಲೆ ಹೋಗ್ಬೇಕು ಸ್ವಾಮಿ, ಗಾಳಿ ಇರ್ಬೇಕು. ಗಾಳಿ ಇದ್ರೆ ಚೆಂಡು ಹೋಗ್ತದೆ. ಆ ಕರಿಯಲ್ಲ.
ಹ್ಮ್.
ನಾಟಕ ರಂಗ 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 ಗುಬಿದ ಏನೋ ಗುಬಿದ ಏನೋ ಗುಬಿದ
ನಿಪುಣ
ಏನೋ ನಿನ್ನಂಗ ನಿಪುಣ ವೀರನ ನೋಡು ಕಪನತ್ವದಿ ಮಾತಾಡು.
ಮಾತಾಡು.
ನೋಡು ಮಾತಾಡು ಭೀಮನ ನೋಡು.